ಕಾಲಘಟ್ಟ ಬಹಳ ಬದಲಾಗಿದೆ ಈಗ. ದೂರದ ಅಮೇರಿಕಾನೂ ಹತ್ರ ಆಗದೆ ನಮಗೀಗ. ಆದ್ರೆ ಅವತ್ತಿನ ಕಾಲದಲ್ಲಿ 20 ಮೈಲಿ ದೂರದಲ್ಲಿದ್ರು ಬಹಳ ದೂರ ಕೊಟ್ಬಿಟ್ಟಿವ್ ಮಗಳ ಅನ್ನೋರು. ಬಹಳ ದೂರ ನನ್ನ ಮಗಳಿರೋದು ಅನ್ನೋ. ಅವತ್ ಮಾತಾಡ್ಲಿಕ್ಕೆ ಮೊಬೈಲ್ ಇಲ್ಲ. ಪತ್ರ ಬರೆದು ಅವ್ವ ಮಗಳು ಕಷ್ಟ ಸುಖ ಕೇಳೋಕೆ ವಿದ್ಯಾ ಬುದ್ಧಿ ಗೊತ್ತಿಲ್ಲ. ಅವಾಗ ಏನ್ ಮಾಡ್ತಿದ್ರಂತೆ ಅಂದ್ರೆ, ಯಾರಾದ್ರೂ ಗ್ರಾಮಕ್ಕೆ ವ್ಯಾಪಾರಸ್ಥರು ಬಂದ್ರೆ, ಬಳೆ ಮಾರೋನೋ ಕಾಳು ಮೆಣಸು ಮಾರೋನೋ ಬಂದ್ರೆ, ನಮ್ಮೂರ್ಗ್ ಹೋಗಿದ್ದ, ನಮ್ಮೂರ್ ಹಂಗದೆ ಹಿಂಗದೆ ಅಂತ ಹೇಳ್ತಿದ್ರು. ಅದಕ್ಕೆ ಒಬ್ಬ ಹೆಣ್ಮಗಳು ತನ್ನ ಊರ್ಗ್ ಬಂದು ಬಳೆಗಾರನಿಗೆ ನಮ್ಮೂರ್ಗ್ ಹೋಗಿದ್ ಬಾಪ ಅಂತ ಹೇಳ್ಬೇಕು ಅಂತ ಪದ. ಕುಡುಗು ಬಾಳಗ್ ಬಂದ ಬಳೆಗಾರ. ಅದಕ್ಕೆ ಹೆಣ್ಮಗಳಿಗೆ ಕೇಳಿದ್ಲು, ಎಲ್ಲೆಲ್ಗೆ ಹೋದಿಯಪ್ಪ ಬಳೆ ಮಾರೋಕ್ ನೀನು ಅಂತ. ಅದಕ್ಕೆ ಅವನು ಹೇಳ್ದ, ನಾನೇನವ ತುಮಕೂರು ಗಂಟು ಹೋಯ್ತೀನಿ, ಮಂಡ್ಯ ತನಕ ಹೋಯ್ತೀನಿ, ನಾಗಮಂಗಲ ತನಕ ಹೋಯ್ತೀನಿ ಅಂದ. ಅದಕ್ಕೆ ಇವಳು ಹೇಳಿದ್ಲು, ಆ ಕಡೆಗೆ ಹೋದ್ರೆ ಮಂಡ್ಯದ ಕಡೆ ನಮ್ಮೂರ್ ಅದೇ, ನಮ್ಮೂರ್ಗ್ ಹೋಗಿದ್ ಬಂದಿಯಾ, ನಾನ್ ನಿನ್ಗೊಂದಷ್ಟು ಅಕ್ಕಿಯೋ ರಾಗಿಯೋ ಕೊಡ್ತೀನಿ, ಭತ್ತ ಕೊಡ್ತೀನಿ, ನಮ್ ತಾಯಿಗೆ ಒಂದಷ್ಟು ಬಳೆ ಕೊಡು. ಅದಕ್ಕೆ ಅವನು ಕೇಳ್ದ, ಆಯ್ತು ಹೋಯ್ತೀನಿ, ನಿಮ್ಮೂರ್ ಯಾವ್ದವ್ವ ಅಂದ. ಗೂಗಲ್ ಇಲ್ಲ, ಹಾಕೊಂಡು ಮ್ಯಾಪ್ ಹಾಕೊಂಡು ಹೋಗುವಂಗಿಲ್ಲ ಅವನು. ಅದಕ್ಕೆ ಹೆಣ್ಮಗಳು ಹೆಂಗ್ ಅಡ್ರೆಸ್ ಹೇಳಿದ್ಲು, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾ ನಿನ್ನ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಬಾಳೆ ಬದಕೆ ಬಿಡು, ಸೀಗೆ ಅಡಕೆ ಬಿಡು, ಬಾಳೆ ಬದಕೆ ಬಿಡು, ಸೀಗೆ ಅಡಕೆ ಬಿಡು, ನಟ್ಟ ನಡುವೆ ನೀನೋಗೋ ಬಳೆಗಾರ, ನಟ್ಟ ನಡುವೆ ನೀನೋಗೋ ಬಳೆಗಾರ, ಅದೇ ಕಣೋ ನನ್ನ ತವರೂರು.
ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಮುತ್ತೈದೆ ಎಲೆಯೆಂದು ತೋರುವ ನಿಂತವರೂರ, ಮುತ್ತೈದೆ ಎಲೆಯೆಂದು ತೋರುವ ನಿಂತವರೂರ. ಆ ಹೆಣ್ಮಗಳು ಹೇಳದ್ಲಂತೆ, ಬಾಳೆ ಮರ ಬಲಕ್ ಬಿಡು, ಸೀಗೆ ಮರ ಎಡಕ್ ಬಿಡು, ನೆಟ್ಟು ಹೊಂಟೋಗು, ಅಲ್ಲದೇ ನಮ್ಮೂರು, ಅದೇ ನನ್ನ ತವರೂರು ಅಂತ ಹೇಳಿದ್ಲವಳು. ಅದಕ್ಕೆ ಇವನು ಹೇಳ್ದ, ಅಲ್ಲ ಆ ದಾರಿಲಿ ಹೊಂಟೋಗು, ನೆಟ್ಗೆ ನಮ್ಮೂರ್ ಸಿಗ್ತದೆ ಅಂತ ಹೇಳ್ತೀಯಲ್ಲವ, ಆ ದಾರಿಲಿ ಹೋದ್ರೆ ಒಂದ್ 4-5 ಊರ್ ಸಿಗ್ತವೆ, ನಾನು ನಾಳೆ ಒಂದ್ಸತ್ ಹೋಗಿ ಆ 4-5 ಊರಲ್ಲಿ ನಿಮ್ಮೂರ್ ಯಾವ್ದು ಹೇಳವ ಅಂದ. ಅದಕ್ಕೆ ಹೆಣ್ಮಗಳು ಹೇಳ್ತಾಳಂತೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಲು ಸಾರಂಗ ನಲಿತಾವೆ ಬಳೆಗಾರ, ನವಲು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಣೋ ನನ್ನ ತವರೂರು, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಆಲೆ ಆಡ್ತಾವೆ ಗಾಣ ತಿರುಗ್ತಾವೆ ಅಂದ್ರೆ ಆಲೆ ಅಕ್ಕಿ ಅಂತ. ಸಾವಿರಾರು ಅಕ್ಕಿ ಒಂದೇ ಗುಂಪಲ್ಲಿ ಹೋಗ್ತಿದ್ದೋ ಮೊದ್ಲು, ನೋಡ್ತಿದ್ದೋ ನಾವೆಲ್ಲ. ಈಗ ಮೊಬೈಲ್ ಟವರ್ ಬಂತ್ಲೆ ಎಲ್ಲ ಸತ್ತೋಗ್ಬಿಟ್ಟವು. ಇವತ್ತು ಆ ಪಕ್ಷಿಗಳಿಲ್ಲ, ಆ ಪಕ್ಷಿಗಳಿಲ್ಲ ಇವತ್ತು. ಅದಕ್ಕೆ ಅವಳು ಆಲೆ ಆಡ್ತಾವೆ, ಗಾಣ ತಿರುಗ್ತಾವೆ, ನೌಲು ಸಾರಂಗ ನಲಿತಾವೆ. ಹೆಂಗಿತ್ತು ಹಳ್ಳಿ ಪ್ರಕೃತಿ, ಅಡ್ರೆಸ್ ಹೆಂಗ್ ಹೇಳಿದ್ಲು. ಈಗ ಹಂಗೆ ಹೇಳುವಂಗಿಲ್ಲ, ಮೊಬೈಲ್ ಅಂಗಡಿ ತಾವ್ ತಿರುಕೋ, ಬಾರ್ ಮುಂಚಾರ್ ನಿಂತ್ಕೋ ಅಂತ ಹೇಳ್ಬೇಕೀಗ ನಾವು. ಬಾರ್ ತಾವ್ ಬಂದು ತಿರ್ಕೊಬಿಟ್ರೆ ನಮ್ಮ ಮನೆ ಸಿಗ್ತದೆ ಅಂದ್ರೆ ಎಲ್ಕ ಗೊತ್ತಾಯ್ತು ಅದೀಗ. ಇವಾಗ ಆಲೆ ಆಡ್ತವೆ, ಗಾಣ ತಿರುಗ್ತವೆ, ನೌಲು ಸಾರಂಗ ನಲಿತಾವೆ, ಯಾವ ಪಕ್ಷಿನೂ ಇಲ್ಲ. ಮನೆ ಮುಂಚೆ ನಾಯಿ ಕಟಾಕಿವಿ ನೋಡು, ಸರಿಯಾಗದೆ ಹುಲಿ ಇದ್ದಂಗೆ ಆ ನಾಯಿ ಇರುವುದೇ ನಮ್ಮ ಮನೆ ಅಂತೀವಿ ನಾವು. ಆದ್ರೆ ಆ ಹೆಣ್ಮಗಳು ಹೇಳಿದ್ದು ಪ್ರಕೃತಿ ನೋಡ್ರಿ, ಆಲೆ ಆಡ್ತಾವೆ, ಗಾಣ ತಿರುಗ್ತಾವೆ, ಪಕ್ಷಿಗಳಿಗೆ ಸಂತೋಷ ಆದಾಗ ನಿಂತ ಸ್ಥಳದಲ್ಲಿ ಸುತ್ತಾವೆ, ನೌಲು ಸಾರಂಗ ನಲಿತಾವೆ, ಅದೇ ಕಣೋ ನನ್ ತವರೂರು ಅಂದ್ಲು. ಆಗ ಹೇಳ್ದ ಬಳೆಗಾರ, ಗೊತ್ತಾಯ್ತು ಬಿಡವ, ನಿಮ್ಮೂರೇನೋ ಗೊತ್ತಾಯ್ತು ಕಣವ, ನಿಮ್ಮೂರ್ಗೆ ಹೋದ್ರೆ ಒಂದ್ 25 30 100 ಮನೆ ಇರ್ತವೆ, ಅಷ್ಟೂ ಮನೆ ಒಳಗೆ ನಿನ್ನ ಮನೆ ಯಾವ್ದವ?
ಕೇಳ್ದ ಅವನು. ಅದಕ್ಕೆ ಹೆಣ್ಮಗಳು ಹೇಳ್ತಾಳೆ, ನನ್ನ ಮನೆ ಹೆಂಗದೆ ಗೊತ್ತಾ? ಹೆಂಗಿದುದು? ಹಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ, ಹಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ, ಮಿಂಚಾಡೋ ಬೆರಡು ಗಿಣಿ ಕಾಣೋ ಬಳೆಗಾರ, ಮಿಂಚಾಡೋ ಬೆರಡು ಗಿಣಿ ಕಾಣೋ ಬಳೆಗಾರ, ಅದೇ ಕಣೋ ನನ್ನ ತವರು ಮನೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ. ಹಂಚಿನ ಮನೆ ಕಂಚಿನ ಕದ ಮಿಂಚೋ ಗಿಣಿ ಅಂತ ಚಂದದ ಮನೆ ನಮ್ಮ ಮನೆ ನಮ್ಮೂರಲ್ಲಿ, ಅದು ನನ್ನ ತವ್ರ ಮನೆ, ಅಲ್ಲಿಗೆ ಹೋಗಪ್ಪ ಅಂದ್ಲು. ಯಾಕೆಂದ್ರೆ ಮೊದ್ಲು ಮನೆ ಕಟ್ಸಿದ್ರೆ ವಾಸ್ಕಾಲ್ ಮಾಡಿದ್ರೆ ಆ ವಾಸ್ಕಾಲ್ ಮೇಲೆ ಕಳಸ ಕೆತ್ಸೋರು, ಬಾಳೆ ಗಿಡ ಕೆತ್ಸೋರು, ಪೂರ್ಣ ಕುಂಭ ಕೆತ್ಸೋರು, ಗಿಳಿ ಗಿಳಿ ಚಿತ್ರ ಕೆತ್ಸೋರು. ಈಗ ದೊಡ್ಡ ಗೇಟ್ ಹಾಕ್ಸ್ಬಿಟ್ಟು CCTV ಹಾಕ್ಸ್ಬಿಟ್ಟು ಬಾಗ್ಲು ನಾಯಿ ಕಟ್ಟಾಕ್ಬಿಡ್ತು, ಯಾರು ಬರುವಂಗೆ ಇಲ್ಲ. ಹಳೆ ಕಾಲದ ಮನೇಲೆಲ್ಲ ಜಗಲಿ ಕಟ್ಟೆ ಇದ್ದೋ, ಯಾಕೆ ಗೊತ್ತಾ? ಯಾರಾದ್ರೂ ದಾರಿ ಹೋಕ, ಬೀದಿ ಭಿಕ್ಷುಕ, ಬುಡ್ಬುಡ್ಕೆ, ಬುಂಡೆದಾಸ, ದಾಸಯ್ಯ, ಜೋಗಯ್ಯ ಯಾರೋ ಒಂದ್ಗಳ ಕುಂತಿದ್ದೋ ನಿಂತಿದ್ದೋ ಓಲಿ ಅಂತ. ಈಗೆಲ್ಲ ಸೇಫ್ಟಿ ಮಾಡ್ಕೊಬಿಟ್ಟಿವಿ, ಯಾರು ಬರೋಂಗಿಲ್ಲ. ಮನೆಯಿಂದ ಈಚೊಂದ್ ನಾಯಿ ಒಳಗೊಂದ್ ನಾಯಿ, ಇದೇ ಇದು ಈಚಿರು ನಾಯೇ ಪರವಾಗಿಲ್ಲ, ಒಳಗಿರೋ ನಾಯೇ ಸರಿ ಇಲ್ಲ. ಅಷ್ಟ್ರ ಮಟ್ಟದ ಬದಲಾವಣೆ ನಮ್ಮದು. ಯಾರು ಕಂಡ್ರು ಎಲ್ಲರೂ ಕಳ್ಳರಂಗ್ ಕಾಣ್ತಾರೆ, ಕೆಲವ್ರ ಕಣ್ಣಿಗೆ ಜಗತ್ತೆಲ್ಲ ಕಳ್ಳರಂಗ್ ಕಾಣ್ತಾರೆ. ಎಲ್ಲಿಂದೋ ಬಂದು ಹಳ್ಳಿಲ್ ಸೈಡ್ ತಗೊಂಡು ಸುತ್ತ ಕಾಂಪೌಂಡ್ ಹಾಕ್ಬಿಟ್ಟು ಹಳ್ಳಿ ಜನ ಸರಿ ಇಲ್ಲ ಅಂತ ನಿಲ್ಗೆ ಯಾಕೆ ಬಂದ ಈ ಮೂರ್ಖ? ಅಲ್ಲೇ ಇದ್ದಿದ್ರೆ ಆಯ್ತಿರ್ಲಿಲ್ವಾ? ಹಳ್ಳಿ ಜನ ಸರಿ ಇಲ್ಲ ಕಣ್ರಿ, ಲೂಟಿ ಮಾಡಾಕ್ಬಿಡ್ತಾರೆ. ಕಣ್ಣನ್ ಮಗನೇ, ನೀನು ಆಫೀಸ್ ಸೇರ್ಕೊಂಡು ಲೂಟಿ ಮಾಡ್ಕೊಂಡು ಕೋಟಿ ಹೊಡ್ಕೊಂಡು ನಮ್ಮೂರ್ಗ್ ಬಂದು ಮನೆ ಕಟ್ಬಿಟ್ಟು ನಮ್ನೇ ಕಳ್ಳರು ಅಂತೀಯ, ನೀ ದೊಡ್ಡ ಕಳ್ಳ. ಇವನ್ ಯಾರೋ ಬದ್ನೆಕಾಯಿನೋ ಕಿರೋಸೊಪ್ನೋ ಕದ್ದಿದ್ದ, ನೀನ್ ನೋಡಿದ್ರೆ ಯಾರ್ದೋ ನಾಲ್ಕು ಮನೆ ಹಾಳು ಮಾಡ್ಬಿಟ್ಟು ಬಂದಿದ್ದಿ ನಮ್ಮೂರ್ಗ. ತಿರ್ಗಾ ಹಳ್ಳಿ ಜನ ಕಳ್ಳರು ಅಂತ ಹೇಳ್ತೀಯಲ್ಲ, ನಾಚಿಕೆ ಮಾನ ಮರದಿ ಬೇಡ ನಿನಗೆ? ಯೋಚಿಸ್ಬೇಕಲ್ವಾ ನಾವು? ಯಾಕೆ ಅಂದ್ರೆ ತಾನ್ ಕಳ್ಳ ಪರರ್ ನಂಬ, ತಾನ್ ಮಾಡುವುದೇ ಅನ್ಯಾಯ, ಅದಕ್ಕೆ ಯಾರನ್ನೂ ನಂಬುದಿಲ್ಲ ಅವನು. ಎಲ್ರೂ ಕಳ್ಳರಂಗೆ ಕಾಣ್ತಾರೆ. ನೋಡಿ ಎಷ್ಟು ಚಂದದ ಪದ ಆ ಹೆಣ್ಮಗಳು ಹೇಳದ್ದು, ನನ್ನ ಮನೆ ಅಂತದ್ದು, ಆಡೋ ವೇಳೆ ಗಿಣಿ ಅದು ನನ್ನ ಮನೆ. ಆಗ ಬಳೆಗಾರ ಅಂದ, ಬಿಡವ ಬಿಡವ, ನಿಮ್ ಮನೆ ಯಾವುದು ಅಂತ ಅರ್ಥ ಆಯ್ತು ಬಿಡು, ಒಯ್ತೀನಿ. ಅಲ್ಲ, ತುಂಬದ ಮನೆ, ನಿಮ್ ಮನೇಲಿ ನಿಮ್ ಚಿಕ್ಕವಿರ್ತಾಳೆ, ದೊಡ್ಡವಿರ್ತಾಳೆ, ಅತ್ತಿಗೆ ನಾದ್ನೀರ್ ಇರ್ತಾರೆ, ಮನೆ ತುಂಬಾ ಒಂದ್ 20 ಜನ ಹೆಣ್ಮಕ್ಳು ಇರ್ತಾರೆ. ಅವರಲ್ಲಿ ನಿಮ್ಮವ್ವ ಯಾವುದು ನಮ್ಗೆ ಹೆಂಗ್ ಗೊತ್ತಾಗಬೇಕವ್ವ? ನಾ ತಗೋ ಯಾರಿಗೋ ಕಾಸು ಕೊಟ್ಬ ಬಳೆ ಕೊಟ್ಬಿಟ್ರೆ ಏನ್ ಮಾಡೋದು ಅಂದ. ಅದಕ್ಕೆ ಹೆಣ್ಮಗಳು ಅಂತಾಳೆ, ನಮ್ಮವ್ವ ಮುತ್ತೈದೆ ಅಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ ಮುತ್ತೈದೆ ಹಟ್ಟೀಲಿ, ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ, ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ, ಅವಳೇ ಕಣೋ ನನ್ನ ಹಡೆದವ್ವ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ರದ ಕೆಳಗೆ ಪಟ್ಟೆ ಮಂಚದ ಮೇಲೆ ಪಗಡೆ ಆಡ್ತಾ ಕುಂತಿರ್ತಾಳೆ, ಅವಳೇ ನಮ್ಮವ್ವ ಅಂದ್ಲು. ಆಗ ಬಳೆಗಾರ ಅಂದ, ಅಲ್ಲಕ್ಕನವ, ನಿನ್ ತಾಯಿ ಪಟ್ಟೆ ಮಂಚದ ಮೇಲೆ ಕೂತ್ಕೊಂಡು ಪಗಡೆ ಆಟ ಆಡ್ಕೊಂಡು ಆನಂದವಾಗಿ ಕೂತವಳೆ ಅಂತೀಯ, ಅಂತವಳು ಈ ಗಾಜಿನ ಬಳೆ ತಗೊಂಡಾಳ, ಚಿನ್ನದ ಬಳೆ ತೊಟ್ಕೊಂಡಿರ್ತಾಳ ಅವಳು. ನಾನು ಹೋಗು ಅಂತೀಯಲ್ಲವ, ತಗದೆ ಹೋದ್ರೆ ಏನ್ ಮಾಡಾನೆ ಅಂದ ಅವನು. ಅದಕ್ಕೆ ಆ ಹೆಣ್ಮಗಳು ಅಂದ್ಲು, ಮುತ್ತು ರತ್ನ ಎಷ್ಟೇ ಇದ್ರು ಚಿನ್ನ ಎಷ್ಟೇ ಇದ್ರು ನಮ್ಮ ಅವ್ವಂಗೆ ಏನ್ ಆಸೆ ಗೊತ್ತಪ್ಪ, ಏನ್ ಆಸೆ? ಅಚ್ಚ ಕೆಂಪಿನ ಬಾಳೆ ಹಸಿರು ಗೀರಿನ ಬಾಳೆ, ಅಚ್ಚ ಕೆಂಪಿನ ಬಾಳೆ ಹಸಿರು ಗೀರಿನ ಬಾಳೆ, ಎನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ, ಎನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ. ಆ ಆ ಆ.